Welcome to Radha channel. ನೋಡಿ, ನಾನಿವತ್ತು ಕೆಸಿನೆಲೆ ಅಂದರೆ ಮರಕೆಸು ನೋಡಿ, ಇದರದ್ದೊಂದು ಚಟ್ನಿ ಮಾಡಿ ತೋರಿಸ್ತೇನೆ. ಇದರದ್ದೊಂದು ಬೆನಿಫಿಟ್ಸ್ ತುಂಬ, ಈ ಆರ್ಡಿನರಿ ಕೆಸಿನ ಸೊಪ್ಪಿಗಿಂತ ಸಹ ಮತ್ತು ಬೆನಿಫಿಟ್ಸ್ ತುಂಬ ಇದರಲ್ಲಿ. ಯಾಕಂದರೆ ಇದರಲ್ಲಿ ನಮಗೆ ಆರ್ಥ್ರೈಟಿಸ್, ಆಸ್ತಮಾ, ನರಮಂಡಲ ಸಮಸ್ಯೆಗಳಿಗೆ ಸಹ ಒಳ್ಳೆಯದು. ಹಾಗೂ ಇದರ ಎಲೆಯಲ್ಲಿ ಕ್ಯಾಲ್ಸಿಯಂ ರಿಚ್, ನಾರಿನಂಶ rich, vitamin A, vitamin B ಎಲ್ಲ ಇರುತ್ತೆ. ಎಲ್ಲ ಸೊಪ್ಪುಗಳಿಗಿಂತ ಈ ಸೊಪ್ಪಿನಲ್ಲಿ ಇರುವ ಅಂಶಗಳು ತುಂಬ ಅಂದರೆ ತುಂಬ. ನಾವು ಇದನ್ನು ಸಸಾರ ಮಾಡ್ತೇವೆ. ಇದೀಗ ಮರಕೆಸ ಈ ಟೈಮಲ್ಲಿ ಮಾತ್ರ ಆಗೋದು. ಇದನ್ನು ತಿಂದರೆ ಹಿರಿಯರು ಹೇಳ್ತಾರೆ, ಈಗ ಈ ಸಲ ನಾವು ತಿಂದರೆ ಇದರದ್ದು ಅಡಿಗೆ ಆಗಲಿ, ಪತ್ರೊಡೆ ಆಗಲಿ, ಏನಾದ್ರು ತಿಂದರೆ ನಮ್ಮ ಲಿವರನ್ನು ಬರುವ ವರ್ಷವರೆಗೂ ಕರೆಕ್ಟ್ ಇರುವಾಗೆ ನೋಡ್ಕೊಳ್ಳುತ್ತಂತೆ ಇದನ್ನು. ಇದು ಈ ಮರಕೆಸು ಅಷ್ಟು ಒಳ್ಳೆ. ಹಿರಿಯರು ಸುಮ್ಮನೆ ಹೇಳುವುದಿಲ್ಲ ಹಾಗೆಲ್ಲ. ಹಾಗೆ ನಾವು ಖಂಡಿತ ಅಂಗಡಿಯಲ್ಲಿ ರಥ ಬೀದಿಯಲ್ಲಂತೂ ಸಿಕ್ಕುತ್ತೆ ಒಂದೊಂದು ಕಟ್ಟು ತಕೊಂಡು ಎಲ್ಲರೂ ಮಾಡಿಕೊಂಡು ತಿನ್ನೋದು ಒಳ್ಳೇದಂತ ನನ್ನ ಅಭಿಪ್ರಾಯ. ಹಾಗೆ ನಾನಿವತ್ತು ತೆಂಗಿನಕಾಯಿ, ನಾವು ಆ್ಯಕ್ಚುಲಿ ಕೆಸಿನ ಸೊಪ್ಪಿನ ಚಟ್ನಿ ಅಂದರೆ ತೆಂಗಿನಕಾಯಿ ಹಾಕಿ ಮಾಡ್ತೇವಲ್ಲ, ನಾನಿದು ತೆಂಗಿನಕಾಯಿ ಹಾಕದೆ ಮಾಡ್ತೇನೆ ಫ್ರೆಂಡ್ಸ್. ನಾನು ಇದನ್ನು ಫಸ್ಟ್ ಸಣ್ಣ ಕತ್ತರಿಸ್ಕೊಂತೆ. ನೋಡಿ, ನಾನು ಎಳ್ಳೆಣ್ಣೆ ಮನೆಯಲ್ಲೇ ಮಾಡಿದ ಎಳ್ಳೆಣ್ಣೆ ಹಾಕಂತ ಇದ್ದೆ. ಫಸ್ಟ್ ಮಸಾಲೆ ಹುರ್ಕೊಂಡು ಬಿಡುವ. ನೋಡಿ, 1 ಟೀ ಚಮಚ ಮೆಂತೆ, 2 ಟೀ ಚಮಚ ಸಾಸಿವೆ, ಖಾರಕ್ಕೆ ತಕ್ಕ ಮೆಣಸು, ಬೇವಿನೆಲೆ ಹಾಕೊಂಡಿರುವ. ಇಷ್ಟ ಫ್ರೆಂಡ್ಸ್ ಮಸಾಲೆ ಇದಕ್ಕೆ, ಇನ್ನೆಂತ ಹಾಕೋಕ್ಕಿಲ್ಲ. ಒಂಚೂರು ಹಿಂಗು ಬೇಕಾದ್ರೆ ಹಾಕೊಳ್ಳೋಕೆ. ಚೂರು ಹಿಂಗೆ ಹಾಕೊಂಡಿದ್ದೆ. ಸಾಸಿವೆ ಹುಟ್ಟುತ್ತಾ ಇತ್ತಲ್ಲ ನೋಡಿ, ಮೆಂತೆ ಎಲ್ಲ ಸಹ ಕೆಂಪಾಯಿತು ನೋಡಿ, ಸರಿ ಸಾಸಿವೆ ಹುಟ್ಟುತ್ತಾ ಇತ್ತು. ಉದ್ದಿನ ಬೇಳೆ ಅಂತ ಹಾಕೋಕ್ಕಿಲ್ಲ. ಇದು ಸೇಮ್ ನಮಗೆ ಈ ಗೋಂಗೂರು ಚಟ್ನಿ ಟೇಸ್ಟೇ ಬರುತ್ತೆ. ತುಂಬ ಅಂದರೆ ತುಂಬ ಲಾಯ್ಕ್ ಇರುತ್ತೆ. ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕೊಂಡು ಊಟ ಮಾಡೋಕ್ಕಂತ ಹೈ ಕ್ಲಾಸ್ ಫ್ರೆಂಡ್ಸ್. ಇದನ್ನೀಗ ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡುವ. ಸೊಪ್ಪು ಹಾಕೊಂಡು ಬಿಡುವ ಅದೇ ಬಾಣಲೆಗೆ. ಬಿಸಿ ಇತ್ತಲ್ಲ, ಬೇಗ ಆಗ್ತದೆ. ತಕ್ಕಷ್ಟು ಉಪ್ಪು, ಹುಳಿ ಸ್ವಲ್ಪ, ಹುಣಸೆ ಹುಳಿ ಗಿಂಚಿ ಇಟ್ಕೊಂಡಿದ್ದೆ ಅದನ್ನು ಹಾಕಂತ ಇದ್ದೆ. ಮುಚ್ಚಿಟ್ಕೊಂಡು ಬಿಡುವ, ಒಂದು 10 ನಿಮಿಷ ಬೇಯುತ್ತಿದ್ದು ನೋಡಿ, ಬೆಂದಾಯಿತು. ಈಗ ನಾನೀಗ ಫಸ್ಟ್ ಈ ಮೆಣಸನ್ನು ಈ ಮಸಾಲೆ ಹುಡಿ ಮಾಡ್ಕಂತೆ. ಇದನ್ನು ಹುಡಿ ಮಾಡ್ಕೊಂಬತ್ತೆ. ಇದನ್ನು ಹಾಕೊಂಡು ಬಿಡುವ ಇದಕ್ಕೆ.
ಮಿಕ್ಸಿಗೆ ಹಾಕೊಂಡಾಯ್ತಲ್ಲ, ಈಗ ಒಂದು ಒಗ್ಗರಣೆ ಮಾಡ್ಕೊಂಬ. ಇದಕ್ಕೆ ಒಂಚೂರು ನೆಲಕಡಲೆ ಎಣ್ಣೆ ಹಾಕಂತ ಐತೆ, ಸಾಸಿವೆ ನೋಡಿ, ಬೆಳ್ಳುಳ್ಳಿ ಸುಮಾರು ಜಜ್ಜಿ ಇಟ್ಕೊಂಡಿದೆ, ಅದನ್ನು ಹಾಕಂತ ಐತೆ. ಬೆಳ್ಳುಳ್ಳಿ ರೋಸ್ಟ್ ಆಯಿತು, ಚಟ್ನಿ ಹಾಕೊಂಡು ಬಿಡುವ ಅದಕ್ಕೆ. ನೋಡಿ, ಬಿಸಿ ಬಿಸಿ ಅನ್ನಕ್ಕೆ ಒಂಚೂರು ತುಪ್ಪ ಹಾಕ್ಕೊಂಡು ನೋಡಿ, ಹೀಗೆ ತುಪ್ಪ ಹಾಕೊಂಡು ಮಿಕ್ಸ್ ಮಾಡಿಕೊಂಡು ಒಂದು ನೀರುಳ್ಳಿ ಬೇಕೇ ಫ್ರೆಂಡ್ಸ್. ಹೀಗೆ ಒಂದು ಬಾಯಿ ಊಟ ಮಾಡೋದು, ಹೀಗೆ ಊಟ ಮಾಡೋದು ಒಂದು ಬಾಯಿ. ಈ ನೀರುಳ್ಳಿ ಹಾಕಿ ಊಟ ಮಾಡಿದ್ರೆ ಹೈ ಕ್ಲಾಸ್ ಆಯ್ತು. ಖಂಡಿತ ನೀವು ಸಹ ಟ್ರೈ ಮಾಡಿ. ಮತ್ತು ಎಲ್ಲ ಸೊಪ್ಪುಗಳಿಗಿಂತ ಈ ಸೊಪ್ಪು ನಮ್ಗೆ ಆರೋಗ್ಯಕ್ಕೆ ಒಳ್ಳೆಯದು. ಕೆಸಿನ ಸೊಪ್ಪು ಆಗಾಗ್ಗೆ ಮಾಡ್ಕೊಂಡು ಅಥವಾ ಪತ್ರೊಡೆ ತೀರಿ ಮಾಡಿ ಇಟ್ಕೊಂಡ್ರೂ ಸಹ ಒಳ್ಳೆಯದು. ಹಾಗೆ ಹೇಳೋಕ್ಕೆ ಇಷ್ಟಪಡ್ತೇನೆ ಫ್ರೆಂಡ್ಸ್. ಹಾಗೆ ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತೂ ಮರಲೇಬೇಡಿ. Thank you.